Welcome back to my channel. ಇವತ್ತು ಚಿಟ್ಟೆ ಬರ್ತಡೇ ಇದೆ, ಅದಕ್ಕೆ ನೋಡಿ ಇಲ್ಲಿ ಕೇಕ್ ತಗೊಂಡ್ಬಂದಿದ್ದೀವಿ. ಕೇಕ್ನ ತೊಗೊಂಬಂದು ಇಟ್ಕೊಂಡಿರುವಂಥದ್ದು. ಚಿಟ್ಟೆ 2ನೇ ವರ್ಷದ ಬರ್ತಡೇ ಆಗಿರೋದ್ರಿಂದ ಬರ್ತಡೇನ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಬರ್ತಡೇನ ಮಾಡ್ತಿರುವಂಥದ್ದು. ಇವತ್ತು ನಾನ್ ವೆಜ್ನ ಮಾಡೋಣ ಅಂತಂದರೆ, ಯಾಕೆ ಅಂತಂದರೆ ಚಿಟ್ಟೆಗೆ ಫೇವ್ರೇಟು ನಾನ್ ವೆಜ್ ಮಾಡೋಣ ಅಂತಂದರೆ, ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ನ ತಿನ್ನೋದಿಲ್ಲ, ಹಂಗಾಗಿ ನಾನ್ ವೆಜ್ ಕೂಡ ಇಲ್ಲಿ ಮಾಡಿಲ್ಲ. ಸುಮ್ಮನೆ ಕೇಕ್ನ ತೊಗೊಂಡು ಬಂದು ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇರುವಂಥದ್ದು. ಹಾಗೆಯೇ ಚಿಟ್ಟೆ ಯಾವ ರೀತಿ ಕೇಕ್ನ ಕಟ್ ಮಾಡ್ತಾಳೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾಳೆ ಅನ್ನೋದಂತೂ ನನಗಂತೂ ಗೊತ್ತಿಲ್ಲ. ನೋಡೋಣ ಯಾವ ರೀತಿ ಬಿಹೇವ್ ಮಾಡಿದ್ಲು ಅಂತ ಅಂದ್ಬಿಟ್ಟು, ಯಾವ ರೀತಿ ಕೇಕ್ನ ಕಟ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ನೋಡಬೇಕು. ಅದಂತೂ ನನಗಂತೂ ಗೊತ್ತಿಲ್ಲ. ಇವಾಗಲೇ ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇದ್ದಾಳೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ರೀತಿ ಓಡಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಕೇಕ್ನ ನೋಡ್ತಾ ಇದ್ದಾಳೆ, ಅಲ್ಲಿಂದ ಮೇಲೆ ಹತ್ತುತ್ತಾಳೆ, ಕೆಳಗಡೆ ಇಡ್ತಾಳೆ, ಈ ರೀತಿ ಮಾಡ್ತಾ ಇದ್ದಾಳೆ. ನನಗಂತೂ ಏನು ಅಂತ ಗೊತ್ತಾಗ್ತಿಲ್ಲ, ಏನು ಮಾಡ್ತಾಳೆ ನೋಡಿ. ಎಷ್ಟೋ ಬಲವಂತ ಮಾಡಿ ಕೂರಿಸ್ಕೊಂಡ್ರು ಕೂತ್ಕೋತಾ ಇಲ್ಲ, ಹೆದರ್ಕೊಂಬಿಟ್ಟಿದ್ದಾಳೆ, ತುಂಬ ಗಾಬರಿ ಕೂಡ ಆಗಿದ್ದಾಳೆ. ಮನುಷ್ಯರಿಗೆ ಅಂತ ಅಲ್ಲ ಬರ್ತಡೇ ಮಾಡ್ಕೊಳ್ಳೋದು, ಹುಟ್ಟುಹಬ್ಬನ ಮಾಡ್ಕೊಳ್ಳೋದು, ಪ್ರಾಣಿಗಳಿಗೂ ಸಹ ಬರ್ತಡೇನ ಮಾಡಬೇಕು. ಯಾಕೆ ಅಂತಂದರೆ ನಾವು ಒಂದು ಪ್ರಾಣಿನ ಮನೆಯಲ್ಲಿ ಸಾಕಿದ್ಮೇಲೆ ಅವನ್ನ ನಮ್ಮ ಮಕ್ಕಳಂತೆಯೇ ನೋಡ್ಕೋಬೇಕು. ನಾವಂತೂ ಹಂಗೇ ನಮ್ಮ ಚಿಟ್ಟೆನ ನೋಡ್ಕೋತೀವಿ. ಹಂಗಾಗಿ ಅದ್ರ ಬರ್ತಡೇ ಕೂಡ ನಾವು ಪ್ರತಿ ವರ್ಷವೂ ಮಾಡುವಂಥದ್ದು ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಕೇಕ್ ಕಟ್ ಮಾಡೋ ಚಾಕು ಕೂಡ ಕೆಳಗಡೆ ಬಿದ್ದೋಯ್ತು ನಮ್ಮ ಚಿಟ್ಟೆ ಗಡಿಬಿಡಿಲಿ. ಅದನ್ನು ಕೂಡ ನಾನಿಲ್ಲಿ ಹುಡುಕ್ತಾ ಇರುವಂಥದ್ದು. ಅಲ್ಲೇ ಚೇರ್ ಕೆಳಗಡೆನೆ ಬಿದ್ದಿದೆ, ನಾನು ನೋಡೇ ಇಲ್ಲ, ಅಲ್ಲಿ ಇಲ್ಲಿ ಹುಡ್ಕಾಡ್ತಾ ಇದ್ದೀನಿ. ಆಮೇಲೆ ಫೈನಲಿ ಚಾಕು ಕೂಡ ಸಿಕ್ತು. ನೋಡೋಣ ಇವಾಗ ಯಾವ ರೀತಿ ಕೇಕ್ನ ಕಟ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ನೋಡೋಣ ಇವಾಗ.
Happy birthday to you, happy birthday to you, happy birthday to dear Chitte, happy birthday to you.
ನೋಡಿದ್ರ ಯಾವ ರೀತಿ ನಮ್ಮ ಚಿಟ್ಟೆ ಕೇಕ್ನ ಕಟ್ ಮಾಡಿದ್ಲು ಅಂತ ಅಂದ್ಬಿಟ್ಟು ನೀವು ನೋಡಿರ್ಬೋದು. ಈಗ ನಾನು ಕೇಕ್ನ ಚಿಟ್ಟೆಗೆ ಕಟ್ ಮಾಡಿಸಿ ಸ್ವಲ್ಪ ಕೇಕ್ನ ತಿನ್ನಿಸಿ ವಿಶ್ ಕೂಡ ಮಾಡಿ ಬಂದಿರುವಂಥದ್ದು. ಹಾಗೆಯೇ ಬಂದಿರುವ ಎಲ್ಲರೂ ಕೂಡ ನಮ್ಮ ಚಿಟ್ಟೆಗೆ ವಿಶ್ನ ಮಾಡಿ ಅವಳಿಗೆ ಶುಭ ಹಾರೈಸಿ, ಹಾಗೆಯೇ ಅವಳಿಗೆ ಕೇಕ್ನ ತಿನ್ನಿಸಿ ಎಲ್ಲರೂ ಕೂಡ ನಮ್ಮ ಚಿಟ್ಟೆಗೆ ವಿಶ್ನ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಚಿಟ್ಟೆಗೆ ಬರ್ತಡೇ ಮಾಡಿರೋದ್ರಿಂದ ನಮಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಏಕೆಂತಂದರೆ ಅವಳು ನಮ್ಮ ಮನೆ ಮಗಳೇ ಅಂತಲೇ ಹೇಳಬೋದು. ಅಷ್ಟು ನಮಗೆ ತುಂಬಾ ಇಷ್ಟ ಅವಳನ್ನ ಕಂಡ್ರೆ.
ನೋಡ್ತಾ ಇರ್ಬೋದು, ನಮ್ಮ ಕಾವ್ಯ ಕೂಡ ಇಲ್ಲಿ ಕೇಕ್ನ ನಮ್ಮ ಚಿಟ್ಟೆಗೆ ತಿನ್ನಿಸಿ ವಿಶ್ ಕೂಡ ಮಾಡ್ತಾ ಇದ್ದಾಳೆ. ಹಾಗೆಯೇ ನಮ್ಮ ಮಧು ಕೂಡ ಕೇಕ್ನ ತಿನ್ನಿಸಿ ವಿಶ್ ಕೂಡ ಇಲ್ಲಿ ಮಾಡ್ತಾ ಇರುವಂಥದ್ದು. ಈ ಥರ ನಮ್ಮ ಚಿಟ್ಟೆ ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ವಿ. ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.